ಮಂಡ್ಯ ಸಿಟಿ ನೆಹರು ನಗರ ಪವಿತ್ರ ವೃದ್ಧಾಶ್ರಮ ಆವರಣದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಆಶಾಕಿರಣ ಸೇವಾ ಸಂಸ್ಥೆ ಪವಿತ್ರ ವೃದ್ಧಾಶ್ರಮ ಇವರ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತನೇ kannada rajyotsava ಕಾರ್ಯಕ್ರಮ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ಅಖಂಡ ಕರ್ನಾಟಕ ಸೇವಾದಳ ರಾಜ್ಯ ಕಾನೂನು ಘಟಕದ ರಾಜ್ಯಾಧ್ಯಕ್ಷ ಹಿರಿಯ ವಕೀಲ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಎಂ ಗುರುಪ್ರಸಾದ್ ಮಾತನಾಡಿ, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ವತಿಯಿಂದ ನಾಡಿನಾದ್ಯಂತ ವಿವಿಧ ಕಡೆ ಕನ್ನಡ ಭಾಷೆ, ಜಲ, ನೆಲದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಜ್ಯೋತ್ಸವ ನಿತ್ಯೋತ್ಸವವಾಗಬೇಕು, ನಿರಂತರವಾಗಿ ನಾಡಿನಾದ್ಯಂತ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದರು. ಕನಕಾಂಬರದ ಅಗತ್ಯವನ್ನು ಅರಿತ ಕನ್ನಡ ಹೋರಾಟಗಾರ ಎಂ ರಾಮಮೂರ್ತಿ ಹಳದಿ, ಕೆಂಪು ಬಳಸಿ ಧ್ವಜ ಸಿದ್ಧಪಡಿಸಿದರು. ಮೂಲತಃ ಹಳದಿ ಬಣ್ಣವು ಕನ್ನಡಾಂಬೆಯ ಸೆಳವು ಮತ್ತು ಕುಂಕುಮವನ್ನು ಸೂಚಿಸುತ್ತದೆ, ಆದರೆ ಹಳದಿ ಶಾಂತಿ ಮತ್ತು ಸಾಮರಸ್ಯವನ್ನು ಸೂಚಿಸುತ್ತದೆ, ಕೆಂಪು ಕ್ರಾಂತಿಯನ್ನು ಸೂಚಿಸುತ್ತದೆ. ಆರಂಭದಲ್ಲಿ ಕನ್ನಡ ಧ್ವಜ ಸಿದ್ಧವಾದಾಗ ಧ್ವಜದ ಧ್ವಜದ ಮಧ್ಯದಲ್ಲಿ ಕರ್ನಾಟಕದ ನಕ್ಷೆ ಮತ್ತು ಏಳು ಕಡೆ ಟೀ ಇತ್ತು. ಮುದ್ರಿಸಲು ಸ್ವಲ್ಪ ಕಷ್ಟವಾದ್ದರಿಂದ ಅದನ್ನು ತೆಗೆದು ಹಳದಿ ಮತ್ತು ಕೆಂಪು ಮಾತ್ರ ಉಳಿದಿವೆ. ಕರ್ನಾಟಕದ ಏಕೀಕರಣ ಆಲೂರು ವೆಂಕಟರಾವ್ ಅವರು ಸಾವಿರದ ಒಂಬೈನೂರ ಐದರಲ್ಲಿಯೇ ಕರ್ನಾಟಕ ಏಕೀಕರಣ ಚಳವಳಿಯೊಂದಿಗೆ ರಾಜ್ಯವನ್ನು ಏಕೀಕರಣಗೊಳಿಸುವ ಕನಸು ಕಂಡ ಮೊದಲ ವ್ಯಕ್ತಿ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾಯಿತು ಮತ್ತು ನಿರ್ದಿಷ್ಟ ಪ್ರದೇಶಗಳಲ್ಲಿ ಮಾತನಾಡುವ ಭಾಷೆಯ ಆಧಾರದ ಮೇಲೆ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳನ್ನು ರಚಿಸಲಾಯಿತು ಮತ್ತು ಇದು ದಕ್ಷಿಣ ಭಾರತದ ವಿವಿಧ ಸ್ಥಳಗಳನ್ನು ಒಳಗೊಂಡಂತೆ ಮೈಸೂರು ರಾಜ್ಯಕ್ಕೆ ಜನ್ಮ ನೀಡಿತು. ಇದು ಮೊದಲ ರಾಜರು ಆಳಿದರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ದಯಮಾಡಿ ಕ್ಷಮಿಸಬೇಕು, ನಾನು ತುಂಬ ಲೇಟಾಗಿ ಬಂದೆ, ತುಂಬ ಕಾಯಿಸ್ಬಿಟ್ಟಿದ್ದೀನಿ. ಅದು ನಾವು ಉದ್ದೇಶಪೂರ್ವಕವಾಗಿಲ್ಲ, ಕೆಲವೊಂದು ಸಂದರ್ಭ ಹಾಗೆ ಬಂದು ಲೇಟ್ ಆಯಿತು. ಮತ್ತು ಏನಿವತ್ತು ತುಂಬ ಖುಷಿ ಆಗ್ತಾ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದೀರಿ, ಮಾತೆಯರು, ತಾಯಂದಿರು, ನಿಮ್ಮೆಲ್ರಿಗೂ ನಮಸ್ಕರಿಸುತ್ತಾ, ಏನು ಇವತ್ತು ನಾವು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯ ಸಮಿತಿ ಮತ್ತು ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕನ್ನಡ ಎಪ್ಪತ್ತನೇ kannada rajyotsavaವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಉದ್ದೇಶ ಕನ್ನಡ ನಾಡು ನುಡಿ, ನೆಲ ಜಲ, ಸಂಸ್ಕೃತಿ ಸಂಸ್ಕಾರ, ಮಹಿಳೆಯರು, ಮಕ್ಕಳು ಮತ್ತು ಪ್ರಕೃತಿ ಸಂರಕ್ಷಣೆಯ ಬಗ್ಗೆ ವಿಶಾಲ ಮನೋಭಾವಗಳೊಂದಿಗೆ ರೈತರು, ಸೈನಿಕರು, ಎಲ್ಲ ಬಗೆಯ ಕಾರ್ಮಿಕರು, ಅದರಲ್ಲೂ ನೊಂದವರ ಪರ, ನೋಯಿಸ್ತರ ವಿರುದ್ಧ ಪಕ್ಷಾತೀತ ಜಾತ್ಯತೀತ ಭೇದ ಮಾಡದೆ ಶಾಂತಿಯುತವಾಗಿ ಕಾನೂನಾತ್ಮಕ ಹೋರಾಟ ಮಾಡಲು ಕಟ್ಟಿರುವಂಥ ಒಂದು ದಿವ್ಯ ವೇದಿಕೆ. ಇಲ್ಲಿ ನಮ್ಮ ಯಾವುದೇ ಒಂದು ಜಾತಿ ಇಲ್ಲ ಮತ್ತು ರಾಜಕೀಯ ಪಕ್ಷದ ಭೇದಭಾವ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಯಾರು ನೊಂದಿರ್ತಾರೆ ಅಂಥವ್ರ ಪರ ನಿಂತ್ಕೊಂಡು ಹೋರಾಟ ಮಾಡಬೇಕು. ಅದಕ್ಕೆಲ್ಲ ನೀವೆಲ್ಲ ಏನು ಮಾಡಬೇಕು ಅಂತಂದರೆ, ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ಊರುಗಳಲ್ಲಿ, ನಿಮ್ಮ ಪಕ್ಕದಲ್ಲಿ ನಿಮ್ಮ ಚಿರಪರಿಚಿತರು ಎಂದೇ ಬೇ ಹಲವಾರು ಸಮಸ್ಯೆಗಳಿಂದ ಬಳಸ್ತಾ ಇರ್ತಾರೆ. ಅವುಗಳನ್ನು ನೀವು ಪಟ್ಟಿ ಮಾಡ್ಕೊಬಂದು ನಮ್ಗೆ ತಿಳಿಸ್ಬೇಕು. ನಾವು ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಮುಖಾಂತರ ನಮ್ಮ ಸಂಘಟನೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಸಂಘಟನೆ ಆಗಬೇಕು. ಅದಕ್ಕೆ ನಿಮ್ಮೆಲ್ಲರ ಪ್ರತಿಯೊಬ್ಬರ ಸಹಕಾರ ಬೆಂಬಲ ಬೇಕು ಅಂತ ಹೇಳಿ ನಾನು ಈ ಮೂಲಕ ಬಯಸ್ತೇನೆ. ಮತ್ತು ಅದೇ ರೀತಿ ನಾವು ನಮ್ಮ ನಮ್ಮ ಗುರುಪ್ರಸಾದ್ ಸರ್ ಹೇಳಿದ ರೀತಿಯಲ್ಲಿ ನಾವು ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ತಾಲೂಕು, ಹೋಬಳಿ, ಒಂದು ನಗರ ಇರ್ಬೋದು, ವಾರ್ಡ್ ಇರ್ಬೋದು, ಮತ್ತು ಪಂಚಾಯತಿ ಮತ್ತು ಗ್ರಾಮ ಮಟ್ಟದಲ್ಲಿ ನಮ್ಮ ಸಂಘಟನೆ ಸೈನ್ಯವನ್ನು ಸ್ಥಾಪನೆ ಮಾಡಬೇಕು. ಅದಕ್ಕೆಲ್ಲರೂ ನಿಮ್ಮ ಸಹಕಾರ ಬೇಕು. ಏನು ನೀವೇನು ಒಂಬತ್ತು ಗಂಟೆಗೆ ಬಂದು ಐದು ಗಂಟೆ ಗಂಟೆ ದುಡಿಬೇಕು ಅಂತೇನಿಲ್ಲ. ನೀವೇನು ಕೆಲಸ ಮಾಡ್ತಾ ಇದ್ದೀರೋ ಆ ಕೆಲಸಗಳನ್ನು ಮಾಡಿಕೊಂಡು ಬಿಡುವಿನ ವೇಳೆಯಲ್ಲಿ ಸಮಾಜ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಯಾಕಪ್ಪ ಅಂತಂದರೆ ಯಾವ ವ್ಯಕ್ತಿನೂ ಸಾಯ್ಬೇಕಾದ್ರೆ ಏನೂ ತೊಗೊಂಡು ಹೋಗೋಕ್ಕಾಗಲ್ಲ. ನಮ್ದೊಂದು ಹೆಸರು ಇರಬೇಕು. ಆ ಹೆಸರನ್ನ ನಾವು ಬರ್ಬೇಕಾದ್ರೆ ನಮ್ಗೆ ಹೆಸರು ಇರೋದಿಲ್ಲ, ನಾವು ಹೋಗ್ಬೇಕಾದ್ರೆ ನಮ್ಮ ಉಸಿರು ಹೊಂಟೋಗುತ್ತೆ, ಹೆಸರು ಇರುತ್ತೆ. ಆ ಹೆಸರನ್ನ ನಾವು ಜೀವಂತ ಉಳಿಸ್ಬೇಕು. ನಮಗೆ ದೇವರು ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ, ಮತ್ತೆ ಕಾನೂನಾತ್ಮಕ ತಿಳ್ಕೊಳ್ಳೋ ಶಕ್ತಿ ಕೊಟ್ಟು ನಮ್ಮ ಗುರುಪ್ರಸಾದ್ ಸರ್ ಅವರು ಕಾನೂನು ಘಟಕ ರಾಜ್ಯಾಧ್ಯಕ್ಷರು, ವಿಶಿಷ್ಟವಾದ ಕಾನೂನು ಅರಿವನ್ನು ಇಟ್ಕೊಂಡಿದ್ದಾರೆ. ಯಾವುದೇ ರೀತಿ ಸಮಸ್ಯೆಗಳು ಬಂದರೂ ಕೂಡ ಬಗೆಹರಿಸುವಂತಹ ಸಾಮರ್ಥ್ಯ ಅವ್ರಿಗಿದೆ. ಹಾಗೆ ಅವರ ಮಾರ್ಗದರ್ಶನ ನಾವು ಕೂಡ ಏನೇ ಸಮಸ್ಯೆಗಳಿದ್ರು ಬಗೆಹರಿಸುವ ಸಾಮರ್ಥ್ಯ ಇದೆ. ಹಾಗಾಗಿ ನಿಮ್ಮಗಳ ಪರವಾಗಿ ಪ್ರತಿಯೊಂದು ಕರ್ನಾಟಕದ ಯಾವುದೇ ಒಂದು ಮೂಲೆಯಲ್ಲಿ ಇದ್ಕೊಂಡು ಸುಪ್ರೀಂ ಕೋರ್ಟ್ವರೆಗೂ ಹೋರಾಟದ ಶಕ್ತಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ನೀವು ಯಾವುದೇ ಸಮಸ್ಯೆಗಳಿದ್ರು ಕೂಡ ನೀವು ನಿಸ್ಸಂಗ ನಿಸ್ಸಂಶಯವಾಗಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅದನ್ನು ಪರಿಹಾರ ಮಾಡುವಂಥ ದಿವ್ಯ ಶಕ್ತಿ ನಮಗೆ, ನಮ್ಮ ಸಂಘಟನೆಗಿದೆ ಅಂತ ಹೇಳಿ ನಾನು ನಿಮ್ಮ ಮೂಲಕ ಹೇಳಕ್ ಬಯಸ್ತೀನಿ. ಮತ್ತೆ ಆ, ಇವಾಗ ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಮಂಗಳಮ್ಮನವರು ಅವರು ನಮ್ಮ ಏನು ನಮ್ಮ ನಡೆ ನುಡಿಗಳನ್ನ ಮುಖ ಈಗ ಫೇಸ್ಬುಕ್ ಅಲ್ಲಿ ನೋಡ್ಕೊಂಡು ನಮ್ಗೆ ಸೇರಿ, ಇಲ್ಲ ಸರ್ ನಾವು ನಿಮ್ಮ ಜೊತೆ ಸೇರ್ಬೇಕು, ನೀವು ಒಳ್ಳೆ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ನಾವು ಪ್ರತಿ ದಿವಸ ಎಷ್ಟೇ ಇದು ಏನೇ ಇದ್ರು ಹಲವಾರು ಸಾಮಾಜಿಕ ಹೋರಾಟಗಳನ್ನ, ಕಾನೂನಾತ್ಮಕ ಹೋರಾಟಗಳನ್ನ ಮಾಡ್ತಾ ಇರ್ತೀವಿ. ಅವರು ನಮ್ಮ ಗುರುತಿಸಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಪಾಪ ಅವರು ಒಂದು ಆಶಾಕಿರಣ ಅಂತ ಒಂದು ಸಂಸ್ಥೆನ ಹಲವಾರು ವರ್ಷಗಳನ್ನು ಬೆಳೆಸ್ಕೊಂಡಿದ್ದಾರೆ. ಆ ಸಂಸ್ಥೆನ ಕೂಡ ನಾವು ಬೆಳೆಸೋಣ. ಮತ್ತೆ ಏನ್ ವೃದ್ಧಾಶ್ರಮ ಮಾಡ್ತಾ ಇದ್ದಾರೆ, ಇದಕ್ಕೂ ನಾವು ಸಂಪೂರ್ಣ ಸಹಕಾರ ಕೊಡೋಣ. ಎಲ್ಲರೂ ಒಗ್ಗಟ್ಟಾಗಿ ಜಾತಿ ಮತ್ತೆ ಪಕ್ಷ ಭೇದ ಮಾಡದೆ ನಾವು ಎಲ್ಲರ ಮನಸ್ಸುಗಳನ್ನ, ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಹೋರಾಟ ಮಾಡಿ ಎಲ್ರಿಗೂ ನೆಮ್ಮದಿಯಾಗಿರುವಂಥ ಕೆಲಸಗಳನ್ನು ಮಾಡೋಣ. ಮುಂದೆ ಅವ್ರ ನಾಯಕತ್ವದಲ್ಲಿ ನಾವು ಎಲ್ಲ ಏನು ಮಂಡ್ಯ ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ನೇಮಕ ಮಾಡ್ತೀವಿ. ಆ ಪದಾಧಿಕಾರಿಗಳು ನೇಮಕ ನೇಮಕ ಆಗಿ ಮತ್ತೆ ಅವ್ರು ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಅದ್ರ ಬಗ್ಗೆ ನಾವು ತರಬೇತಿಯನ್ನು ಕೊಡ್ತೀವಿ. ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ನಾವು ಮಾಡ್ತೀವಿ ಸರ್ ಅನ್ನೋದು ಒಂದೇ ಒಂದು ಮನಸ್ಸಿರ್ಬೇಕಷ್ಟೇ. ಅಂತ ಮನಸ್ಸಿದ್ರೆ ನಾವು ಅವ್ರಿಗೇನು ಗೊತ್ತಿಲ್ಲದೆ ಇದ್ರೂ ಹೇಳ್ಕೊಡ್ತೀವಿ. ಹಾಗಾಗಿ ಈಗ ನೋಡಿ, ಸಿಂಹ ಎಷ್ಟೊಂದು ದುಷ್ಟ ಪ್ರಾಣಿ, ಕ್ರೂರ ಪ್ರಾಣಿ, ಯಾರು ಬೇಕಾದ್ರೂ ಸಾಯಿಸಾಕ್ತದೆ. ಆನೆ ತುಳಿದು ಸಾಯಿಸಾಕ್ಬಿಡ್ತದೆ. ಆದ್ರೆ ಆನೆಗಾಗ್ಲಿ ಸಿಂಹಗಾಗ್ಲಿ ಅದು ಮಾತಾಡೋ ಶಕ್ತಿ ಇದೆಯಾ? ಇಲ್ಲ.
ಆಮೇಲೆ ಒಳ್ಳೇದು ಕೆಟ್ಟದ್ದು ಅದು ಯೋಚನೆ ಮಾಡ್ತದೆ, ಆದ್ರೆ ಅದು ವ್ಯಕ್ತಪಡಿಸೋಕ್ಕಾಗಲ್ಲ. ಮನುಷ್ಯನಿಗೆ ಏನು ಬೇಡ, ದೇವರು ಮಾತಾಡೋ ಶಕ್ತಿ ಕೊಟ್ಟಿದ್ದಾನೆ, ಬುದ್ಧಿವಂತಿಕೆ ಕೊಟ್ಟಿದ್ದಾನೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ. ಈಗ ನೋಡಿ, ಪುನ್-, ಪುನೀತ್ ರಾಜ್ಕುಮಾರ್ ನಮ್ಮನ್ನ ಅಗಲಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಕುವೆಂಪು ಇರ್ಬೋದು, ಎಂತೆಂಥ ಮಹನೀಯರು, ಅವ್ರನ್ನ ನೆನ್ಸ್ಕೋತಾ ಇದ್ದೀವಿ. ಅವ್ರ ಜೊತೆ ಎಷ್ಟು ಜನ ಹುಟ್ಟಿಲ್ಲ, ಎಷ್ಟು ಜನ ಸತ್ತಿಲ್ಲ, ಆದ್ರೆ ಅವ್ರನ್ನ ಯಾಕೆ ನೆನ್ಸ್ಕೋತೀವಿ? ಅವರು ತಮ್ಮ ಸಂಸಾರದ ಜೊತೆಗೆ ತಮ್ಮ ಜೀವನದ ಜೊತೆಗೆ ವಿಶೇಷ ಕೊಡುಗೆಯನ್ನ ಕೊಟ್ರು. ಹಾಗಾಗಿ ಅವ್ರ ಮಟ್ಟಕ್ಕೆ ನಾವು ಬೆಳೆಯೋಕ್ಕಾಗಲ್ಲ. ಆದ್ರೂ ನಮ್ಮ ಕೈಲಾದಷ್ಟು ಸೇವೆನ ನಾವು ಮಾಡ್ಬೇಕು, ನೊಂದವ್ರಿಗೆ ಸ್ಪಂದಿಸ್ಬೇಕು. ನಮ್ಮ ಗುರುಪ್ರಸಾದ್ ಹೇಳಿದ್ರು, ದಯವೇ ಧರ್ಮದ ಮೂಲ ಅಂತ. ನಾವು ಯಾರು ಕಷ್ಟ ಇರೋಂಥವ್ರಿಗೆ ಸಹಕಾರ ಮಾಡ್ಬೇಕು, ಅವ್ರಿಗೆ ಅವ್ರ ಸಮಸ್ಯೆಗಳನ್ನ ಆಲಿಸ್ಬೇಕು, ಅವ್ರಿಗೆ ಸ್ಪಂದಿಸ್ಬೇಕು. ಯಾಕಂದ್ರೆ ಮನುಷ್ಯ ಸಮಸ್ಯೆಗಳು ಇಟ್ಕೊಂಡು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವೇನ್ ಪದಾಧಿಕಾರಿಗಳಿದ್ದೀರಿ, ಪದವಿ ತಗೋತೀರಿ, ಅವ್ರಿಗೆ ನಿಮ್ಗೆ ಯಾವುದೇ ಸಣ್ಣ ಸಮಸ್ಯೆ ಇದ್ರೂ ಕೂಡ ಮಂಗಳಮ್ಮ ಹತ್ರ ನಮ್ಮ ನಂಬರ್ ಇದೆ, ನೀವು ಕರೆ ಮಾಡಿ, ಡೈರೆಕ್ಟಾಗಿ ಕರೆ ಮಾಡಿ ನಮ್ಗೆ ಕೇಳ್ಬೋದು, ಗುರುಪ್ರಸಾದ್ ಅವ್ರು ಕೇಳ್ಬೋದು. ನಿಮ್ಮ ಸಮಸ್ಯೆಗಳ ಬಗೆಹರಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾವೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಇಡೀ ನಮ್ಮ ಕರ್ನಾಟಕದಲ್ಲಿ.
ಶಾಸಕರುಗಳಿಗೆ ಬಂದಿಲ್ಲ. ಶ್ರೇಷ್ಠವಾದ ಸಾಹಿತ್ಯ ರಚನೆ, ಹತ್ತಾರು ಪ್ರಶಸ್ತಿಗಳನ್ನು ನಡೆದ ಘನತೆ ಈ ಕನ್ನಡ ಭಾಷೆಗೆ ಇದ್ದುದರಿಂದ ರಾಷ್ಟ್ರೀಯ ಭಾಷಾ ಸ್ಥಾನಮಾನ ಈ ನಮ್ಮ ಭಾಷೆಗೆ ದೊರಕಿದೆ. ನಾಡು ನುಡಿ ವಿಚಾರದಲ್ಲಿ ಇನ್ನೂ ಅರೇ ಪ್ರಜ್ಞಾವಸ್ಥೆಯಲ್ಲಿಯೇ ಇದ್ದೇವೆ. ಪ್ರಾದೇಶಿಕ ಭಾಷಾವಾರು ರಾಜ್ಯ ರಚನೆಯಾಗಿ ಅರ್ಧ ಶತಮಾನಗಳು ಕಳೆದಿವೆ. ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ವಿಜೃಂಭಣೆ.
ಇದ್ರೆ ಈಗ ಸರ್ಕಾರದವ್ರು ಹೇಳಿದ್ದಾರೆ ಈ ಶೇಕಡ ಇಷ್ಟು ಪರ್ಸೆಂಟು kannada ಹೆಚ್ಚಾಗಿ ಇರಬೇಕು ಅಂತಕ್ಕಂಥದ್ದನ್ನ. ಆದರೆ ಬೆಂಗಳೂರಂಥ ನಗರಗಳಲ್ಲಿ ಸಾಕಷ್ಟು ಅದು ಮಾಯವಾಗಿದೆ, ಆ, ಸಾಕಷ್ಟು ಮಾಯವಾಗಿದೆ. ಹಂಗಾಗಿ ಇಡೀ ಕರ್ನಾಟಕದಲ್ಲಿ ಗಂಡು ಮೆಟ್ಟಿದ ಭೂಮಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕನ್ನಡವನ್ನು ಬಹಳ ಸ್ಪಷ್ಟವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡ್ತಕ್ಕಂಥ ಜಿಲ್ಲೆ ಅಂತ ಹೇಳಿದ್ರೆ ಯಾವ ಊರು? ಮಂಡ್ಯ. ಹೊಡಿಬೇಕು ಚಪ್ಪಾಳೆ ನಾವೆಲ್ಲ. ಆ, ಬಹಳ ಸಂತೋಷ ಆಯ್ತದೆ ಇಂಥ ಜಿಲ್ಲೆಯಲ್ಲಿ ಸ್ವಾಮೀಜಿ ನಾವೆಲ್ಲ ಇದ್ಕೊಂಡು ಶರಣರು ಕಟ್ಟಿದಂಥ ನಾಡು. ಆ, ಇವತ್ತು ನೋಡಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ಅಂತಕ್ಕಂಥದ್ದು ಹೇಳಿದ್ದಾರೆ. ಕನ್ನಡ ನಾಡಲ್ಲಿ ಕನ್ನಡದಲ್ಲಿ ಸಾಕಷ್ಟು ವಚನಗಳು ಬರೆಯುವುದ್ರ ಮುಖಾಂತರ ಕನ್ನಡಕ್ಕೆ ಹೆಚ್ಚಿನ ಒತ್ತು ಕೊಟ್ಟರು ಅಲ್ವಾ. ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಇರಬೇಕು ಅಂತ ಹೇಳಿದ್ದಾರೆ, ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅವ್ರು ನೋಡಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅವರು ಒಂದು ಆ, ಇಬ್ಬರು ರಾಜಕಾರಣಿಗಳು ಅವ್ಯಾಚ ಶಬ್ದಗಳಿಂದ ಮಾತಾಡಿಕೊಂಡು ಒಂದು ಕೇಸ್ ಹೋಗಿರ್ತದೆ ಮೇಡಮ್. ಅಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ನಾಗರತ್ನವರು ಒಂದು ತೀರ್ಪಲ್ಲಿ ಬರೆದಿದ್ದಾರೆ. ಆ ಹನ್ನೆರಡನೇ ಶತಮಾನದಲ್ಲಿ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತಕ್ಕಂಥ ಬಸವಣ್ಣವರು ಹುಟ್ಟಂತ ನಾಡಲ್ಲಿ ನೀವು ಇಬ್ರು ಮಂತ್ರಿಗಳು ಕಿತ್ತಾಡ್ಕೊಂಡು ಆ ನನ್ನ ಹಂಗಂದ ಹಿಂಗಂದ ವಲ್ಗರ್ ಮಾತಲ್ಲಿ ಹೇಳ್ದ ಅಂತೇಳಿ ಮಾನನಷ್ಟ ಮೊಕದ್ದಮೆ ಸುಪ್ರೀಂ ಕೋರ್ಟ್ ಗಂಟು ಬಂದಿದ್ದೀರಲ್ಲ, ಅಂತ ನಾಡಲ್ಲಿ ನೀವು ಅದು ಸಂಸ್ಕಾರದ ಕೊರತೆ. ನೀವು ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಂಘ ಸಂಸ್ಥೆ ಪದಾಧಿಕಾರಿಗಳಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಒಳ್ಳೆ ಮಾತನಾಡುವಂಥದ್ದನ್ನ ನೀವು ಕಲ್ತ್ಕೊಳ್ಳಿ.
ಇದು ಪ್ರೆಸ್ ಪ್ರೆಸ್ಗೆ ಹೋಯ್ತದೆ ಇದು.
ಅಲ್ಲಿ ಗಂಟೆ ಕೋರ್ಟ್ ಗಂಟೆ ಯಾಕೆ ಮಾನ ಹೋಯ್ತು ಅಂತ ಬಂದಿದ್ದೀರಿ ಅಂತಕ್ಕಂಥ ಪದವನ್ನ ಮಾನ್ಯ ಮೂರ್ತಿಗಳು ಬಂದಿದ್ದಾರೆ.
ಇದು ಪ್ರೆಸ್ಗೆ ಹೋಯ್ತದೆ ಇದು. ನಾವು ಕೂತ್ಕೊಳ್ಳೋಕ್ಕೆ ಜಾಗ. ಜಾಗ ಕೊಡಲಿಲ್ಲ ಅಂದ್ರೆ ನಾವು ವಿಡಿಯೋ ಮಾಡೋದು ಹೆಂಗೆ?
ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ನಾಗರಿಕರು, ಆ ಸದೃಢ ಸಮಾಜವನ್ನ ಕಟ್ಟಬೇಕಾದಂಥವ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಇಪ್ಪತ್ತೊಂದನೇ ಶತಮಾನ, ಹನ್ನೆರಡನೇ ಶತಮಾನದಲ್ಲಿ ಅವ್ರು ಹೇಳಿದ್ರು. ಅದಾದ್ಮೇಲೆ ಹದಿಮೂರು ಹದಿನಾಲ್ಕಲ್ಲೇ ರನ್ನ ಆಗ್ಬೋದು, ಆಮೇಲೆ ಕುಮಾರವ್ಯಾಸ ಆಗ್ಬೋದು, ಪಂಪ ಅವರಾಗಿರ್ಬೋದು, ಇವರೆಲ್ಲ ಕನ್ನಡದ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸಿದ್ರು. ಅದಾದ ನಂತರ ಬಹಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಚಲನಚಿತ್ರ ಗೀತೆಗಳನ್ನು ಹಾಡುವಂತ ನಮ್ಮ ಲಾಯರ್ ಈಗ ತಾನೇ ಹೇಳ್ತಾ ಇದ್ರು, ಈಗ ತಾನೇ ಹೇಳ್ತಾ ಇದ್ರು ಬಹಳ ವಿಶೇಷವಾಗಿ kannada ಎಲ್ಲಿ ಗಂಧದ ಗುಡಿ ಹಾಡು ಹೇಳ್ತಿದ್ರೆ, ಆ ನಾವಾಡುವ ನುಡಿವೆ ಗಂಧದ ಗುಡಿ ಅಂತ ಹೇಳ್ತಿದ್ರೆ ಮೈಯೆಲ್ಲ ರೋಮಾಂಚ ಆಗ್ತದೆ. ನಾವೆಲ್ಲ ಅಲ್ಲೇ ಕಾಡೊಳಗೆ ಹೋದಂಗೆ ಆಗೋಯ್ತು. ಆ ಹುಲಿ ಮರಿ, ಆ ಪ್ರಕೃತಿ, ಗಿಡ ಮರ ಪರಿಸರವನ್ನು ನೋಡಿದ್ರೆ ಸಂತೋಷ ಆಗೋಯ್ತು. ಅದಕ್ಕೆ ಅವ್ರು ಅವತ್ತು ಹೇಳಿದ್ರು ಪ್ರಕೃತಿಯೇ ದೇವರು ಅಂತಕ್ಕಂಥ ಮಾತು ಹೇಳಿದ್ರು ಅಲ್ವಾ. ಗಿಡ ಮರ ಪರಿಸರ ಪ್ರಕೃತಿಯೇ ದೇವರು. ದೇವರು ಎಲ್ಲಿದ್ದಾನೆಪ್ಪ ಅಂತ ಹೇಳಿದ್ರೆ ನಮ್ಮ ನಿಮ್ಮ ಆತ್ಮದಲ್ಲೇ ಇದ್ದಾರೆ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಎನ್ನ ಕಳಸವಯ್ಯ, ನಿಂತಲ್ಲೇ ಶಿವಾಲಯವಯ್ಯ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಕನ್ನಡದಲ್ಲಿ. ಎಂತೆಂಥ ವಚನಗಳು ನಮ್ಮಲ್ಲಿ ಇದೆ ಕನ್ನಡದಲ್ಲಿ ಅಲ್ವಾ. ಇವತ್ತು ನಾವು ಎಲ್ಲೆಲ್ಲೋ ಹುಡಿಕೊಂಡು ಹೋಗ್ತೀವಿ ದೇವರು ದೇವರು ಅಂತ, ಅದೊಂಥರ ರಿಕ್ರಿಯೇಷನ್ ಇರಲಿ. ಆದ್ರೆ ನಾವು ಮಾನವರಲ್ಲಿ ದೇವ್ರನ್ನ ಕಾಣಬೇಕು, ಲೋಕೇಶರಲ್ಲಿ ದೇವ್ರನ್ನ ಕಾಣಬೇಕು, ಬಾಲರಾಜ್ ಅವರಲ್ಲಿ ಕಾಣಬೇಕು, ಮೇಡಮ್ ಅವರಲ್ಲಿ, ಶಿವಲೀಲ ಅವರಲ್ಲಿ ದೇವ್ರನ್ನ ಕಾಣಬೇಕು. ನಾವು ಮನುಷ್ಯ ಮನುಷ್ಯನಲ್ಲಿ ಬಾಂಧವ್ಯವನ್ನ, ಪ್ರೀತಿ ವಿಶ್ವಾಸವನ್ನ, ದೇವರನ್ನ ಕಾಣಬೇಕು ಅಲ್ವಾ. ನಮ್ಮ ಕಷ್ಟ ಆದಾಗ ಬರೋರು ಯಾರು? ಯಾರು? ಮನುಷ್ಯರೇ ಅಲ್ವಾ. ಯಾರ ಮನೆಗಾರರು ದೇವ್ರು ಬಂದು ನಮ್ಮನ್ನ ಕಾಪಾಡೋದು ನೋಡಿದ್ರೆ ಇದು ಒಂದು ಕಾಲ್ಪನಿಕ ಇದೆ, ದೇವ್ರ ಶಕ್ತಿ ನಂಬ್ತೀವಿ, ದೇವ್ರ ಕೈ ಮುಗಿಯೋಣ. ಆದ್ರೆ ಮನುಷ್ಯರಲ್ಲಿ ನಾವು ದೇವರನ್ನ ಕಾಣಬೇಕು. ಆ ಧರ್ಮದ ಮೂಲ ಎಲ್ಲಿದೆ? ದಯೆನಲ್ಲಿದೆ, ಕೈಂಡ್ನೆಸ್ ಅಲ್ವಾ, ಮನಸ್ಸಲ್ಲಿದೆ. ಆ ಮಂಗಳಮ್ಮನವ್ರು ಎಲ್ಲಾರು ಬನ್ನಿ ಬನ್ನಿ ಬನ್ನಿ, ಆ ಮೊಸರನ್ನ ಮಾಡಿದ್ವಿ ಬನ್ನಿ, ಚಿತ್ರಾನ್ನ ಮಾಡಿದ್ವಿ ಬನ್ನಿ, ನೀವು ಪ್ರಸಾದ ಮಾಡ್ಬೇಕು ಬನ್ನಿ, ಆ ಎಲ್ರೂ ಬನ್ನಿ, ಬರೋ ನಾಲ್ಕು ಜನ ಕರ್ಕೊ ಬನ್ನಿ ಅಂತ ಬರೀ ಫೋನಲ್ಲಿ ಹೇಳೋದೇ ಆಯ್ತು. ಆ ಜನ ಸೇರಿದ್ರೆ ಜಾತ್ರೆ. ಹಂಗಾಗಿ ನಾವೆಲ್ಲ ನಗ್ಬೇಕಾದ್ರೆ ಜನ ಇರಬೇಕು, ಒಬ್ಬೊಬ್ಬರೇ ಕೂತ್ರೆ ಆಗೋದಿಲ್ಲ, ದೆವ್ವ ಆಗೋಯ್ತೀವಿ. ಹಂಗಾಗಿ ನಾವೆಲ್ಲ ಕನ್ನಡಿಗರು ಬಹಳ ವಿಶೇಷವಾಗಿ ನಾವು ಕನ್ನಡವನ್ನ ಮಾತಾಡಬೇಕು, ಕನ್ನಡವನ್ನ ಬಳಸಬೇಕು. ಮತ್ತೆ ಯಾರದೇ ಮನೇಲಿ ಕಷ್ಟ ಸುಖ ಆಗ್ಲಿ ನಮ್ಮನೆ ಅಂತ ತಿಳ್ಕೋಬೇಕು. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ಅಂತ ಎಂತ ಮಾತನ್ನು ಹೇಳಿದ್ದಾರೆ. ಆ ಇವನು ಅವನು ಇವನು ಅನ್ನೋದಿಲ್ಲ, ಇವರೆಲ್ಲ ನಮ್ಮ ಮನೆಯವರು ಇದ್ದಂಗೆ. ಸಿಂಹ ಬರ್ಕೊಂಡು ಕಾದೋ ಬಿಟ್ಬಿಟ್ಟಿದ್ರೆ ಆಯ್ತಿತ್ತು, ಯಾಕೆ ನಾವು ಕಾದೋ, ನಡೆಯಪ್ಪ ಬರ್ಲಿ ಬರ್ಲಿ, ಎಂಥವ್ರಿಗೂ ಕಾಲ ಸ್ವಲ್ಪ ವ್ಯತ್ಯಾಸ ಆಯ್ತದೆ ಅಂತೇಳಿ ಅವ್ರನ್ನ ಬರುಗಂಟು ಕಾದು ನಾವು ಏರ್ಪಾಡನ್ನು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಒಂದು ಸಂಘಟಿತರಾಗಬೇಕು, ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನಾವು ಸಂಘಟನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಂಗಾಗಿ ಕರ್ನಾಟಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಕಷ್ಟು ಜಾಗೃತಿಯಾಗಿ ಕನ್ನಡದ ಬಗ್ಗೆ ಕೆಲಸಗಳನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ ಕೆಲವರು ಹೇಳ್ತಾರೆ ಸಾಕಷ್ಟು ಸಂಘಟನೆ ಇದೆಯಲ್ಲ ಇದೇನೋ ಹಾಗೆ ಅಂತ. ಆದ್ರೆ ಜನಸಂಖ್ಯೆ ಜಾಸ್ತಿ ಆದಂಗೆ ಅರಿವು ಅಂತಕ್ಕಂಥದ್ದು ಜಾಸ್ತಿ ಮೂಡಿಸ್ಬೇಕು. ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ ಅಂತಕ್ಕಂಥದ್ದು. ತಪ್ಪು ಮಾಡೋದು ಎಷ್ಟು ನಿಮಿಷ, ಕೊಲೆ ಮಾಡೋದು ಎಷ್ಟು ನಿಮಿಷ, ಕಳ್ತನ ಮಾಡೋದು ಎಷ್ಟು ನಿಮಿಷ, ಒಂದೇ ನಿಮಿಷ ಎತ್ತು ಮಡಿಕೊಂಡ್ಬಿಟ್ರೆ ಸೈಡ್ ಮುಗಿದೋಯ್ತು. ಆ ಆ ತಪ್ಪು ನಿಮಿಷ, ಆದ್ರೆ ಶಿಕ್ಷೆ ಆ ತ್ರೀ ಸೆವೆಂಟಿ ನೈನ್ ಕಳ್ತನ, ಥೆಫ್ಟು ತ್ರೀ ಏಯ್ಟಿ ಡಕಾಯಿತಿ ಆಗ್ತದೆ. ಅಲ್ಲಿ ಹೋದ್ರೆ ವರ್ಷಾನು ವರ್ಷ ಜೈಲಲ್ಲಿ ಶಿಕ್ಷೆ ಅಂತ. ಯಾವುದೋ ಒಂದು ಕೋಪದಲ್ಲಿ ಒಬ್ರು ಹೊಡೆದ್ಬಿಡ್ತೀವಿ, ಅಲ್ಲೇ ಆಗೋಯ್ತು, ಕೊಲೆ ಆಗೋಯ್ತು, ಶಿಕ್ಷೆ ಆ?
ಜೀವಾವಧಿ ಶಿಕ್ಷೆ.
ಆ, ಎಷ್ಟು ಕಷ್ಟ ಅಂತಕ್ಕಂಥದ್ದು. ಹಂಗಾಗಿ ನಾವು ಅದರದ್ದು ಇವತ್ತು ವಿಶ್ವ ಎಂಥ ಪರಿಸರ, ಎಂಥ ದಿವಸ ಇವತ್ತು ವಿಶ್ವ ತಾಳ್ಮೆ, ಒತ್ತಡ, ವಿಶ್ವ ಒತ್ತಡವನ್ನ ಜಾಗೃತಿ ಮೂಡಿಸ್ಕೊಳ್ತಕ್ಕಂಥ ದಿವಸ, ರಾಷ್ಟ್ರೀಯ ವಿಶ್ವ ಒತ್ತಡ ಆ, ಜಾ- ಜಾಗೃತಿ ದಿವಸ.
ಒತ್ತಡ ಒತ್ತಡ.
ಹಂಗಾಗಿ ಒತ್ತಡ ಅಂತಕ್ಕಂಥದ್ದು ಮನುಷ್ಯನ ಆರೋಗ್ಯವನ್ನು ಕೆಡಿಸ್ತದೆ. ಹಂಗಾಗಿ ಒತ್ತಡ ತಕ್ಕ ಬರ್ದಿದ್ರೆ ನಿಗದಿತ ಸಮಯಕ್ಕೆ ಬಂದ್ರೆ ಅಧ್ಯಕ್ಷರೇ ಒತ್ತಡ ಕಮ್ಮಿ ಆಯ್ತದೆ. ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದು ಗಂಟೆಗೆ ಬಂದ್ರೆ ಒತ್ತಡ ಎಲ್ರಿಗೂ ಒತ್ತಡ ಆಗೋಯ್ತದೆ. ಬಂದ್ರ ಬಂದ್ರ ಬಿಟ್ರೆ ಕಾರ್ಯಕ್ರಮ ಪ್ರತಿಯೊಂದು ಸಮಯ ಪ್ರಜ್ಞೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ನಮ್ಮ ನಿಮ್ಮೆಲ್ಲರೂ ನಾವು ಬಂದರೆ ಗಂಡೆಂಬರು ಬಲಿಷ್ಠ ಎಂಬರು, ಹೆಣ್ಣಿಗೆ ಜಡೆ ಇದು ಬಂದರೆ ಹೆಣ್ಣೆಂಬರು, ಅದನ್ನ ಬಿಟ್ಟರೆ ಇನ್ಯಾವುದೇ ತಾರತಮ್ಯ ಇಲ್ಲ, ಅವ್ರಿಗೂ ನಮ್ಮಷ್ಟೇ ಹಕ್ಕಿದೆ ಅಂತೇಳಿ ಅದಕ್ಕೆ ಅವತ್ತು ಬಸವಣ್ಣವರ ಸ್ತ್ರೀ ಕುಲೋದ್ಧಾರಕ ಬಸವಣ್ಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅನುಭವ ಮಂಟಪದಲ್ಲಿ ಎಂಥ ದೊಡ್ಡ ಕ್ರಾಂತಿ ಆಯಿತು. ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡಿ ಅಂತ ಹೇಳಿದ್ರು, ಮಹಿಳೆಯರ ಜೊತೆ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳಿದ್ರು, ಮಹಿಳೆಯರಿಗೆ ಎಲ್ಲ ಸ್ಥಾನಮಾನಗಳನ್ನ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಲ್ವಾ. ಅದರ ಅಡಿನಲ್ಲಿ ಇವತ್ತೊಂದು ದಿವಸ ಸಂವಿಧಾನದಲ್ಲಿ ಆಗ್ಬೋದು, ಸರ್ಕಾರಗಳಲ್ಲಿ ಆಗ್ಬೋದು, ಎಲ್ಲ ರೀತಿಯ ರಿಸರ್ವೇಷನ್ ಸಮಾನತೆ ಅಂತಕ್ಕಂಥದ್ದು ಬಂದಿದೆ. ಹಂಗಾಗಿ ಕನ್ನಡದ ಬಗ್ಗೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನ ಪ್ರತಿಯೊಬ್ಬರು ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ಓದಾಗ ಆ ನಮ್ಮ ಮಸ್ತಕಕ್ಕೆ ಹೋದ್ರೆ ನಮ್ಮ ಮಸ್ತಕವೇ ಒಂದು ಪುಸ್ತಕವಾಗ್ತದೆ, ಇಲ್ಲ ಪುಸ್ತಕ ಅಲ್ಲೇ ಉಳ್ಕೊಂಡ್ಬಿಡ್ತದೆ. ಹಂಗಾಗಿ ನಾವೆಲ್ಲ ಹೆಚ್ಚು ಕನ್ನಡವನ್ನ ಓದೋದ್ರ ಮುಖಾಂತರ ಒಂದು ಸಮಾಜವನ್ನ ಕಟ್ಟಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ಸಮಯದಲ್ಲಿ ನಾವು ನೀವು ನೀವೆಲ್ಲ ಒಟ್ಟಾರೆ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಸಂಘಟನೆ ಇನ್ನೂ ಪ್ರತಿ ಜಿಲ್ಲೆಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ, ನಾವೆಲ್ಲ ಅದ್ರ ಜೊತೆ ಕಾನೂನಾತ್ಮಕ ಹೋರಾಟವನ್ನು ಮಾಡೋಣ. ನಮ್ಮ ಸಿಂಹ ಶಿವಗೌಡರು ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಜೊತೆಲಿ ಇರ್ತಾರೆ, ಸ್ವಾಮೀಜಿಗಳು ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ನಮ್ಮ ಕೈ ಜೋಡಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಬೆಂಬಲ ಹೆಚ್ಚು ಹೆಚ್ಚು ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೋರ ಚಪ್ಪಾಳೆ ಬರಲಿ.
ಚಪ್ಪಾಳೆ ಜೋರ ಹೊಡೀರಿ, ರಕ್ತ ನಾನೇ ಚೆನ್ನಾಗಿ ಆಡ್ತದ. ಇನ್ನ ಜಾಮ್ ಆಯ್ತು. ನಮ್ಮ ರುದ್ರಪ್ರಸಾದ್ ಸ್ವಾಮೀಜಿಯವರು, ಡಾಕ್ಟರ್ ರುದ್ರೇಶ್ ಪ್ರಸಾದ್ ಸ್ವಾಮೀಜಿಯವರು, ಇವರು ವೀರಗಾಸೆ ಕಲಾವಿದರು. ಹಾಗೆ ವೀರಗಾಸೆ ಕಲಾಕ್ಷೇತ್ರ ಸೇವಾರತ್ನ ಕೊಡ್ತಾರೆ.
ಈಗ ಮಧ್ಯಾಹ್ನದ ಊಟ ಆದ ನಂತರ.
ಈಗ ಊಟ ಊಟ ಮಾಡ್ಕೊಬಿಡಿ.